Hi friends, welcome to Rajini Express. ನಾನು Rajini. Year ending good morning. ಇದು ಗುಡ್ ನ್ಯೂಸ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಾಟೇರ ಮೂವಿ ರಿಲೀಸ್ ಆಗಿದೆ, ಸಕ್ಸಸ್ಫುಲ್ಲಾಗಿ ಥಿಯೇಟರಲ್ಲಿ ರನ್ ಆಗ್ತಾ ಇದೆ. ಮೊದಲನೇ ದಿನದ್ದು ಬಾಕ್ಸ್ ಆಫೀಸ್ ಕಲೆಕ್ಷನು 19 ಕೋಟಿ 79 ಲಕ್ಷ. ಈಗ ಎರಡನೇ ದಿನದ್ದು ನೀವೆಲ್ಲರೂ ನೆನ್ನೆ ಕೇಳ್ತಾ ಇದ್ರಿ, 17 ಕೋಟಿ 35 ಲಕ್ಷ. ಒಟ್ಟು ಟೋಟಲ್ಲು 37 ಕೋಟಿ 14 ಲಕ್ಷ. ಇವತ್ತು ಭಾನುವಾರ ಆಯಿತಾ, ಜಾಸ್ತಿ ಜನ ಕ್ರೌಡ್ ಬರೋ ಸಾಧ್ಯತೆ ಇರುತ್ತೆ, ಒಳ್ಳೆ ಕಲೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಎಷ್ಟು ಕಲೆಕ್ಷನ್ ಆಗ್ಬೋದು ಇವತ್ತು ಅಂತ. ಅದನ್ನು ನಾನು ನಾಳೆ ಬೆಳಗ್ಗೆ ನೈಟು ಟಿಕೆಟೆಲ್ಲ ಸೋಲ್ಡ್ ಆದಮೇಲೆ ಬೆಳಗ್ಗೆ ಆಬ್ವಿಯಸ್ಲಿ ಇದೇ ರೀತಿ ನಾನು ನಿಮಗೆ ಎಷ್ಟು ಕಲೆಕ್ಷನ್ನು ಅಂತ ಹೇಳ್ತೀನಿ ಆಯಿತಾ. ಅದೇ ರೀತಿ 1ನೇ ತಾರೀಕು ನ್ಯೂ ಇಯರ್ ಆಯಿತಾ, ಅವತ್ತು ಅಷ್ಟೇ ಎಲ್ಲರೂ ರಜೆ ಹಾಕಿರ್ತಾರೆ ಮಜಾ ಮಾಡಬೇಕು ಅಂತ. ತುಂಬ ಜನ ಥಿಯೇಟರ್ಗೆ ಹೋಗಿ ಮೂವಿ ನೋಡೋ ಚಾನ್ಸಸ್ ಇರುತ್ತೆ. ಅವತ್ತು ಕೂಡ ಒಳ್ಳೆ ಕಲೆಕ್ಷನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಜನಕ್ಕೆ ಈ ಕಲೆಕ್ಷನು ಸುಳ್ಳು ಅಂತ ಅನಿಸ್ಬೋದು, ಬಟ್ ಇದು ಅಫಿಷಿಯಲ್ ಆಗಿ ಅವರೇ ಅನೌನ್ಸ್ ಮಾಡಿರೋದು, ಅಫಿಷಿಯಲ್ ಆಗಿ ಕೊಟ್ಟಿರುವಂತಹದ್ದು. ಹಾಗಾಗಿ ನಾನು ಸುದ್ದಿ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಖುಷಿ ಕೊಡ್ತಾ ಇದೆ ಈ ಸಕ್ಸಸ್ ನಿಮಗೆ. ಆಮೇಲೆ 100 ಕೋಟಿ ಯಾವ ದಿನ ಆಗ್ಬೋದು, ಇನ್ನು ಎಷ್ಟು ದಿನ ಬೇಕಾಗ್ಬೋದು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೂ ಹೇಳಿ ಆಯಿತಾ.
ಸಿನಿಮಾ ನೋಡೋಕ್ಕಿಂತ ಮುಂಚೆ ಬಾಸ್ನ ನಾವು ಅವಾಗ್ಲಿಂದನೂ ದೇವ್ರ ಥರನ ನೋಡ್ತಿದ್ವಿ. ಬಟ್ ಈ ಸಿನಿಮಾದಿಂದ ನೋಡಿದ ಮೇಲೆ ಪೂಜೆ ಮಾಡ್ಬೇಕನ್ನಿಸ್ತಾ ಇದೆ. ಪ್ರತಿದಿನ ಮನೇಲಿ ಯಾರನ್ನ ದೇವ್ರ ಪೂಜೆ ಮಾಡ್ತಾರೋ ಬಿಡ್ತಾರೋ, ಬಾಸ್ನ ಪೂಜೆ ಮಾಡ್ಬೇಕನ್ನಿಸ್ತಾ ಇದೆ. ಅಷ್ಟು ಗೌರವ. ಈಗ ಇವತ್ತು ನಾವು ಒಬ್ಬ ರೈತರ ಮಗ, ನನಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ರೈತರಿಗೆ ಅಂತ. ಈಗ ನಮ್ಮ ಅಜ್ಜ, ತಾತ, ಮುತ್ತಾತ ಎಲ್ಲರೂ ಎಷ್ಟು ಕಷ್ಟಪಟ್ಟಿದ್ದಾರೆ ತಮ್ಮ ಭೂಮಿನ ಉಳಿಸ್ಕೊಳ್ಳೋಕೆ. ಇವತ್ತು ಅಷ್ಟು ಅನ್ಸುತ್ತೆ. ನಾವು ಸುಮಾರು ಜನ ಜಾತಿ ಜಾತಿ ಅಂತ ಸಾಯ್ತಾ ಇದಾರೆ ಈಗ ಈ ಕಾಲದಲ್ಲಿ. ಅಂಥವ್ರೆಲ್ಲ ನೋಡಿದ್ರೆ ಅವ್ರ ಚಪ್ಪಲಿ ತೊಗೊಂಡು ಅವರೇ ಮುಖಕ್ಕೆ ಕೊಡ್ಕೋಬೇಕು, ಆ ರೇಂಜಿಗಿದೆ ಸಿನಿಮಾ. ಇವತ್ತು ಹೇಳ್ಬೇಕಂದ್ರೆ ನನ್ನ ಮಾತೇ ಬರ್ತಲ್ಲ, ಅಷ್ಟು ಚೆನ್ನಾಗಿದೆ. ಸೂಪರ್.